ನಾನು ಒಂದು ಹೇಳ, ಹಿಂದೆ ಮೋದಿ ಅವರಿಗೆ ಧನುಸ್ ಕೊಟ್ಟಾಗ ಅದನ್ನು ಹೇಳಿಕೆ ಅಂತ ಹೇಳಿಕೆ ಅಂತ ಹೇಳಿಲ್ಲ. ನೋಡಿ, ನನ್ನ ಧ್ಯಾನದಲ್ಲಿ, ಧ್ಯಾನ ಅಂತ ಏನು ಹೇಳ್ತೀವಿ ಇಲ್ಲಿ, ಇದನ್ನು ಸೂರ್ಯನೇತ್ರ, ಇದನ್ನು ಚಂದ್ರನೇತ್ರ, ಇದನ್ನು ಅಗ್ನಿಹೋತ್ರ ನೇತ್ರ ಅಂತ, ಥರ್ಡ್ I ಅಂತ, ಜ್ಞಾನ ಚಕ್ಷು ಅಂತ ಶಾಸ್ತ್ರದಲ್ಲಿ ಹೇಳ್ತಾರೆ. ಆ ಜ್ಞಾನ ಚಕ್ಷುವಲ್ಲಿ ಧ್ಯಾನ ಮಾಡಿದಾಗ ಯಾರೇ ಆದರೂ ಅವನಿಗೆ ತ್ರಿ ಕಾಲದ್ದು ಒಂದಿಷ್ಟು ಘಟನೆಗಳನ್ನು ತಿಳ್ಕೊಳ್ಳಿಕ್ಕಾಗುತ್ತೆ. ನನಗೆ ಅಂತಲ್ಲ, ಸಣ್ಣ ಮಗುಗೂ ಅದು ಪಾಸಿಬಿಲಿಟಿ ಇದೆ.
ಏನು ಬಂತು ಗುರುಜಿ ಅಣ್ಣಾಮಲೈ ವಿಚಾರದಲ್ಲಿ?
ನಾನು ಅವ್ರು ಶುರು ಬಂದಾಗ ಅವತ್ತು ಅವರು ಎಸ್ ಪಿ ಆಗಿದ್ದಾಗಲೇ ಬೊಮ್ಮಳಾಪುರದ ಮದ್ಯವರ್ಜನ ಶಿಬಿರ ಇತ್ತು ಅವತ್ತು. ಅವತ್ತು ನಮ್ಮ ಶೆಟ್ಟಿಗದ್ದೆ ರಾಮಸ್ವಾಮಿ ಅವರೆಲ್ಲ ಇದ್ದಾಗ ನಾವು ಎರಡು ಆ್ಯಪಲ್ ಕೊಟ್ಟು ರಾಮಸ್ವಾಮಿ ಅವರು ಕೇಳಿದ್ರು ಏನು ಅಂತ. ಅವತ್ತೊಂದು ಮಾತು ಹೇಳಿತು, ಇನ್ನು ಕಾಕಿಯಿಂದ ಅವರು ಖಾದಿ ಉಡ್ತಾರೆ ಅಂತ. ಕಾರಣ, ಆ ವ್ಯಕ್ತಿ ಹತ್ರ I P S, ನಾನು ಹೇಳೋದೆಲ್ಲ ಆಫೀಸರ್ಸ್ಗಳಿಗೂ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟಲ್ಲಿದ್ದವರಿಗೆ, ದಯಮಾಡಿ ನೀವೆಲ್ಲ ಡೆಮೋಕ್ರಸಿಗೆ ಬರೋ ಪ್ರಯತ್ನವನ್ನು ಮಾಡಿ. ಯಾಕೆ ಅಂತಲೂ ಹೇಳ್ತೀನಿ ಪತ್ರಕರ್ತರಿಗೆ ಮೇಯ್ನಾಗಿ ರಿಕ್ವೆಸ್ಟ್ ನಾನು. ಯಾವ ನೀವೆಲ್ಲ ಬಂದಾಗ ಏನಾಗುತ್ತೆ, ದಿನನಿತ್ಯ ನಿಮಗೆ ಜನರ ಸಮಸ್ಯೆ ಗೊತ್ತಿಷ್ಟರು ಬ್ರಹ್ಮನಿಗೂ ಸೃಷ್ಟಿ ಮಾಡಿದವನಿಗೂ ಗೊತ್ತಿರುತ್ತೋ ಗೊತ್ತಿಲ್ಲ. ಪತ್ರಕರ್ತರು ಮೇಯ್ನಾಗಿ ಅವರೆಲ್ಲ ವಿಧಾನಸೌಧದೊಳಗೆ ಅಧಿಕಾರದಲ್ಲಿದ್ದು ಕೆಲಸ ಮಾಡಿದಾಗ ಸಾಮಾನ್ಯ ಜನರಿಗೆ ನನ್ನ ರಿಕ್ವೆಸ್ಟ್, ಆವಾಗ ಮಾತು ನನಗೆ ನಾ ಭವಿಷ್ಯ ಅಂತ ಹೇಳಲ್ಲ, I am having that confident.
ಅದು ಅದು ಅವ್ರ ಅವ್ರ ಭವಿಷ್ಯ ಏನು ತೋರಿಸ್ತು ಗುರುಜಿ? ಅಂದರೆ ಮೂರನೇ.
ಆ ಭವಿಷ್ಯ ಅನ್ನೋಕ್ಕಿಂತ ಸಮ್ಯಕ್ ಜ್ಞಾನ ಅಂತನೂ ಅದಕ್ಕೆ ತಗೊಳ್ಳೋಣ ಅಂತೆ. ಒಂದಿನ ನಾವು ತಮಿಳ್ನಾಡಲ್ಲಿ ಮುಖ್ಯಮಂತ್ರಿಯಾಗಿ ಅಣ್ಣಾಮಲೈ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡೋದು ನಾನು ನೋಡ್ತೀವಿ, ನೀವು ನೋಡ್ತೀವಿ. ಹಾಗೆ ನಮ್ಮ ರಾಮನ ಪಟ್ಟಾಭಿಷೇಕ ಮೊನ್ನೆ ಮುಗಿಸಿದ್ದ ರಾಮನ ಪ್ರಾಣ ಆದ ಮೋದಿಜಿಯವರು ಪಟ್ಟಾಭಿಷೇಕನೂ ಸದ್ಯದಲ್ಲಿ ನಾವೆಲ್ಲ ನೋಡ್ತೀವಿ.